ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತಾದೇವಿಯು ಶ್ರೀರಾಮನಿಗೆ ಅಹಿಂಸಾ ಧರ್ಮವನ್ನು ಹೇಳಿದ್ದು ಎಂಬ 9ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸೀತಾದೇವಿಯು ಸುತೀಕ್ಷ್ಣ ಮುನಿಯಿಂದ ಬೀಳ್ಕೊಂಡು ಪ್ರಯಾಣ ಹೊರಟ ಶ್ರೀರಾಮನನ್ನು ಕುರಿತು ಅತ್ಯಂತ ಗಂಭೀರವಾದ ವಿನಯೋಕ್ತಿಯಿಂದ ಈ ರೀತಿಯಲ್ಲಿ ನುಡಿದಳು. ಪ್ರಾಣಕಾಂತ, ಧರ್ಮವು ಕಾಮದಿಂದುಂಟಾಗುವ ಮೂರು ವ್ಯಸನಗಳನ್ನು ಬಿಟ್ಟವರಿಗಲ್ಲದೆ ಉಳಿದವರಿಗೆ ಸಂಭವಿಸದು. ಅನೃತ, ಪರಸ್ತ್ರೀ ಗಮನ ಮತ್ತು ಹಿಂಸೆ, ಈ ಮೂರು ಗುಣಗಳು ಕಾಮದಿಂದ ಹುಟ್ಟುವ ವ್ಯಸನಗಳು. ಇವುಗಳಲ್ಲಿ ಅನೃತವೆಂಬ ವ್ಯಸನವು ನಿನ್ನಲ್ಲಿ ಇಲ್ಲ, ಮುಂದೆಯೂ ಹುಟ್ಟದು. ನೀನು ಸ್ವದಾರ ಸಂದ್ರೆ ತನ್ನ ಸ್ವಂತ ಪತ್ನಿಯಿಂದಲೇ ಸಂತುಷ್ಟನಾದ್ದರಿಂದ ಪರಸ್ತ್ರೀ ಗಮನವನ್ನು ಮನಸ್ಸಿನಲ್ಲಿಯೂ ನೆನೆಯುವವನಲ್ಲ. ನೀನು ನಿನ್ನ ತಂದೆಯಾದ ದಶರಥರಾಯನ ಪ್ರತಿಜ್ಞೆಯನ್ನು ಪಾಲಿಸುವವನು. ಸತ್ಯವೂ ಧರ್ಮವೂ ನಿನ್ನಲ್ಲಿ ನೆಲೆಗೊಂಡಿರುವವು. ಇವು ಜಿತೇಂದ್ರಿಯರಾದ ಪುರುಷರಲ್ಲಲ್ಲದೆ ಉಳಿದವರಲ್ಲಿ ಇರಲಾರವು. ನೀನು ಜಿತೇಂದ್ರಿಯನೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ಆದ್ದರಿಂದ ನಿನಗೆ ಕಾಮದಿಂದ ಹುಟ್ಟುವ ಅನೃತ ವಚನ, ಪರದಾರ ಗಮನಗಳೆಂಬ ಎರಡು ವ್ಯಸನಗಳು ಸ್ವಪ್ನದಲ್ಲಿಯೂ ಬರಲಾರವು. ಆದರೆ ಮೂರನೆಯ ವ್ಯಸನವೆನಿಸಿದ ಹಿಂಸಾತ್ಮಕವಾದ ಬುದ್ಧಿಯೂ ಬರಬಹುದು. ಏತಕ್ಕೆಂದರೆ ನೀನು ದಂಡಕಾರಣ್ಯಕ್ಕೆ ಬಂದು ಋಷಿಗಳಿಗೆ ಬಾಧೆಯನ್ನು ಮಾಡುವ ರಾಕ್ಷಸರನ್ನು ಯುದ್ಧರಂಗದಲ್ಲಿ ಕೊಂದು ಆ ಋಷಿಗಳಿಗೆ ಬಾಧೆಯಿಲ್ಲದಂತೆ ಮಾಡುವುದಾಗಿ ಪ್ರತಿಜ್ಞೆ ಮಾಡಿ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಸಂಚರಿಸುತ್ತಿರುವೆ. ಆದ್ದರಿಂದ ವನದಲ್ಲಿ ಸಂಚರಿಸುತ್ತಿರುವ ರಾಕ್ಷಸರಲ್ಲಿ ಒಬ್ಬನಾದರೂ ನಿನ್ನ ಬಾಣಕ್ಕೆ ಗುರಿಯಾಗದಿರನು. ಕ್ಷತ್ರಿಯರ ಸಮೀಪದಲ್ಲಿರುವ ಬಿಲ್ಲು ಶತ್ರುಗಳನ್ನು ಸಂಹರಿಸುವ ಹಾಗೆ ಪುರುಷನಿಗೆ ಪ್ರೋತ್ಸಾಹವನ್ನು ಉಂಟು ಮಾಡದೆ ಬಿಡದು. ಯಜ್ಞ ಪುರುಷನ ಸಮೀಪದಲ್ಲಿರುವ ಕಟ್ಟಿಗೆಗಳು ಯಜ್ಞ ಪುರುಷನಿಗೆ ಜ್ವಾಲೆಯನ್ನು ಉಂಟು ಮಾಡದೇ ಇರವು. ಈ ವಿಷಯದಲ್ಲಿ ಒಂದು ಪೂರ್ವ ವೃತ್ತಾಂತವುಂಟು. ಒಂದು ತಪೋವನದಲ್ಲಿ ಸತ್ಯಸಂಧನಾಗಿ ಜಿತೇಂದ್ರಿಯನಾಗಿ ಶುಚಿಯಾದ ಒಬ್ಬ ಮುನೀಶ್ವರನು ಮಹೋಗ್ರವಾದ ತಪಸ್ಸನ್ನು ಮಾಡುತ್ತಿದ್ದನು. ದೇವೇಂದ್ರನು ಆತನ ತಪಸ್ಸಿಗೆ ವಿಘ್ನ ಮಾಡಬೇಕೆಂದು ಖಡ್ಗಪಾಣಿಯಾಗಿ ಭಟರೂಪದಿಂದ ಆ ಮುನೀಶ್ವರನ ಆಶ್ರಮಕ್ಕೆ ಬಂದನು.
ತಪಸ್ಸು ಮಾಡುತ್ತಿದ್ದ ಆ ಮುನಿ ಋಷೀಶ್ವರನಿಗೆ ಸಾಷ್ಟಾಂಗವಾಗಿ ವಂದಿಸಿ, ಮುನೀಶ್ವರನೇ, ನಾನು ಒಂದು ಕಾರ್ಯವನ್ನು ಕುರಿತು ದೇಶಾಂತರಕ್ಕೆ ಹೋಗುತ್ತಲಿದ್ದೇನೆ. ಇದು ಉತ್ತಮವಾದ ಖಡ್ಗ. ಈ ಖಡ್ಗವನ್ನು ಅತ್ಯಂತ ಜತನವಾಗಿ ಇಟ್ಟುಕೊಂಡಿರು ಎಂದು ಒಂದು ಖಡ್ಗವನ್ನು ಕೊಟ್ಟು ಸ್ವರ್ಗಲೋಕಕ್ಕೆ ಹೋದನು. ಆಮೇಲೆ ಆ ಮುನೀಶ್ವರನು ತನ್ನ ಕುರುಹನ್ನರಿಯದ ಭಟನು ತನ್ನನ್ನು ನಂಬಿ ಆ ಆಯುಧವನ್ನು ಕೊಟ್ಟು ಹೋದದ್ದರಿಂದ ಆ ಆಯುಧವನ್ನು ಅತ್ಯಂತ ಜತನವಾಗಿ ಇಟ್ಟುಕೊಂಡಿರಬೇಕೆಂದೆಣಿಸಿ ಯಾವಾಗಲೂ ಅದನ್ನು ತನ್ನ ಸಮೀಪದಲ್ಲಿಯೇ ಇಟ್ಟುಕೊಂಡು ಕಂದಮೂಲ ಫಲಾದಿಗಳನ್ನು ತರಲು ವನಕ್ಕೆ ಹೋಗುವಾಗಲೂ ಅದನ್ನು ತೆಗೆದುಕೊಂಡು ಹೋಗುತ್ತಿದ್ದನು. ಈ ರೀತಿಯಲ್ಲಿ ನಿತ್ಯವೂ ಖಡ್ಗಪಾಣಿಯಾಗಿರಲು ಒಂದೊಂದು ಸಮಯದಲ್ಲಿ ಕೋಪ ಹುಟ್ಟಿ ತಪಸ್ಸನ್ನು ಬಿಟ್ಟು ಕ್ರೂರ ಬುದ್ಧಿಯಿಂದ ಇರುತ್ತಿದ್ದನು. ಹಾಗೆ ಶಸ್ತ್ರಪಾಣಿಯಾದ್ದರಿಂದ ಕ್ರೂರ ಕರ್ಮಗಳನ್ನು ಮಾಡುತ್ತಾ ದಿನ ದಿನಕ್ಕೂ ಧರ್ಮವು ಕ್ಷಯವಾಗಿ ಕಡೆಯಲ್ಲಿ ಆತನು ನರಕವನ್ನೈದಿದನು. ಅಗ್ನಿ ಸಂಯೋಗದಂತೆ ಶಸ್ತ್ರ ಸಂಯೋಗವು ಕೋಪವನ್ನು ಹುಟ್ಟಿಸದೆ ಸುಮ್ಮನಿರದು. ಈ ವಿಷಯವನ್ನು ನಾನು ನಿನಗೆ ಸ್ನೇಹಾತಿಶಯದಿಂದಲೂ ನಿನ್ನ ಮೇಲಿನ ಸಮ್ಮಾನದಿಂದಲೂ ಅರಿಕೆ ಮಾಡಿದೆನಲ್ಲದೆ ಬುದ್ಧಿ ಹೇಳುವುದಕ್ಕಲ್ಲ. ಆದ್ದರಿಂದ ರಾಕ್ಷಸರನ್ನು ಕೊಲ್ಲಬೇಕೆಂದು ಎಣಿಸಬೇಡ. ಅಪರಾಧವಿಲ್ಲದೆ ಒಬ್ಬರನ್ನು ಕೊಲ್ಲುವ ಪ್ರಾಣಿಗಳಿಗೆ ಪುಣ್ಯಲೋಕಗಳಿಲ್ಲವೆಂಬ ಧರ್ಮಶಾಸ್ತ್ರವುಂಟು. ವನವಾಸವೆಂದರೇನು? ಆಯುಧವೆಂದರೇನು? ಪರಾಕ್ರಮವೆಂದರೇನು? ತಪಸ್ಸೆಂದರೇನು? ನಾವು ದೇಶಕಾಲಗಳನ್ನು ವಿಚಾರಿಸಿ ನಡೆಯಬೇಕು. ಲೋಕದಲ್ಲಿ ಆಯುಧಪಾಣಿಯಾದವನಿಗೆ ಕ್ರೂರ ಬುದ್ಧಿಯು ಹುಟ್ಟುವುದೆಂಬುದು ಸತ್ಯ. ನಾವು ಈ ವನವಾಸ ಮಿತಿಯನ್ನು ತೀರಿಸಿಕೊಂಡು ತಿರುಗಿ ಅಯೋಧ್ಯ ಪಟ್ಟಣಕ್ಕೆ ಹೋದ ಮೇಲೆ ಮಲೆತ ಶತ್ರುಗಳ ಮೇಲೆ ಕ್ಷತ್ರಿಯ ಧರ್ಮವನ್ನು ತೋರಿಸು. ನಾವು ಮುನಿವೇಷದಲ್ಲಿ ವನದಲ್ಲಿರುವಾಗ ಮುನಿ ಧರ್ಮವನ್ನೇ ಅನುಸರಿಸಿಕೊಂಡಿರಬೇಕು. ಧರ್ಮದಿಂದಲೇ ಅರ್ಥವು ಸಂಭವಿಸುವುದು, ಧರ್ಮದಿಂದಲೇ ಸುಖವುಂಟಾಗುವುದು, ಸಮಸ್ತ ಪ್ರಯೋಜನಗಳು ಧರ್ಮದಿಂದಲೇ ಸಾಧ್ಯವಾಗುವವು. ಈ ಜಗತ್ತೆಲ್ಲವೂ ಧರ್ಮಾಧಾರವಾಗಿಯೇ ಇರುವುದು. ಮನುಷ್ಯನು ವ್ರತೋಪವಾಸ ನಿಯಮಗಳಿಂದಲೂ ಮನೋನಿಗ್ರಹದಿಂದಲೂ ಧರ್ಮವನ್ನು ಸಂಪಾದಿಸಿದರೆ ಆ ಧರ್ಮದಲ್ಲಿ ಸುಖವುಂಟಾಗುವುದಲ್ಲದೆ ವಿಷಯ ಭೋಗದಿಂದ ಸುಖವುಂಟಾಗಲಾರದು. ಶ್ರೀರಾಮ, ಲೋಕತ್ರಯದಲ್ಲೂ ನೀನರಿಯದ ವೃತ್ತಾಂತವಿಲ್ಲ. ನಾನು ಸ್ತ್ರೀ ಚಾಪಲ್ಯದಿಂದ ನಿನಗೆ ಬಿನ್ನಹ ಮಾಡಿದೆನಲ್ಲದೆ ನಿನಗೆ ಧರ್ಮರಹಸ್ಯವನ್ನು ತಿಳಿಸುವುದಕ್ಕೆ ನಾನು ಸಮರ್ಥಳಲ್ಲ. ನಿನ್ನ ತಮ್ಮನಾದ ಲಕ್ಷ್ಮಣನೊಡನೆ ಯೋಚನೆ ಮಾಡಿ ನಿನ್ನ ಚಿತ್ತಕ್ಕೆ ಸರಿಬಂದಂತೆ ಕಾರ್ಯದಲ್ಲಿ ಪ್ರವರ್ತಿಸು ಎಂದು ಬಿನ್ನಹ ಮಾಡಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.